Congress ಸರ್ಕಾರದ ವಿರುದ್ಧ ರಾಜ್ಯ ಗುತ್ತಿಗೆದಾರರ ಸಂಘ ಸಿಡಿದೆದ್ದಿದೆ. ಗುತ್ತಿಗೆ ಬಾಕಿ ಬಿಲ್ ಬಿಡುಗಡೆ ಮಾಡಬೇಕು ಅಂತ ಗುತ್ತಿಗೆದಾರರ ಸಂಘ ಸಚಿವರಿಗೆ ಪತ್ರ ಬರೆದಿದೆ. 7 ಸಚಿವರಿಗೆ ಪತ್ರ ಬರೆದಿದ್ದಾರೆ ಗುತ್ತಿಗೆದಾರರ ಸಂಘದ ಸದಸ್ಯರು. ಮಂತ್ರಿಗಳಿಗೆ ಪತ್ರ ಬರೆದು 7 ದಿನದ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಬಾಕಿ ಬಿಲ್ ಬಗ್ಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ಆಗ್ತಾ ಇಲ್ಲ ಅಂತ ಗುತ್ತಿಗೆದಾರರ ಸಂಘ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಜ್ಯೇಷ್ಠತೆ ಕಡೆಗಣಿಸಿ ಸಚಿವರ ಪಟ್ಟಿಯ ಪ್ರಕಾರ ಹಣ ಬಿಡುಗಡೆ ಆಗ್ತಿದೆ. 7 ದಿನದ ಒಳಗೆ ಗುತ್ತಿಗೆದಾರರ ಸಂಘದ ಜೊತೆಗೆ ಸಭೆ ಮಾಡಬೇಕು ಅಂತಲೂ ಕೂಡ ಈ ಪತ್ರದಲ್ಲಿ ಒತ್ತಾಯಿಸಲಾಗಿದೆ. ಒಂದು ವೇಳೆ ನ್ಯಾಯ ಸಿಗದೆ ಹೋದ್ರೆ ಹೋರಾಟವನ್ನು ಕೂಡ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಿಂದಿನ ಸರ್ಕಾರದ ವಿರುದ್ಧ ನಡೆದ ಹೋರಾಟದ ಬಗ್ಗೆಯೂ ಉಲ್ಲೇಖ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ನಂತರ ಹೋರಾಟ ಅಂತ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಗುತ್ತಿಗೆದಾರರ ಸಂಘ 7 ಸಚಿವರಿಗೆ ಬರೆದಂತಹ ಪತ್ರ ಇದು. ಜನವರಿ 8ನೇ ತಾರೀಕು ಸಭೆ ನಡೆಸಿದ್ದಂತಹ ರಾಜ್ಯ ಗುತ್ತಿಗೆದಾರರ ಸಂಘ ಸಮಸ್ಯೆ ಬಗೆಹರಿಸಿ ಒಂದು ವೇಳೆ ಬಗೆಹರಿಯದೇ ಇದ್ರೆ ಹೋರಾಟ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಮರ ಸಾರಿತ ಹಾಗಾದ್ರೆ ಗುತ್ತಿಗೆದಾರರ ಸಂಘ. ಒಟ್ಟು 7 ಸಚಿವರಿಗೆ ಪತ್ರ ಬರೆಯಲಾಗಿದೆ. ಸಚಿವ ಪ್ರಿಯಾಂಕ್ ಖರ್ಗೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು, ವಸತಿ ಸಚಿವ ಜಮೀರ್ ಅಹಮದ್ ಖಾನ್, ಮಹದೇವಪ್ಪ, ದಿನೇಶ್ ಗುಂಡೂರಾವ್ ಸೇರಿದ ಹಾಗೆ ಒಟ್ಟು 7 ಸಚಿವರಿಗೆ ಪತ್ರ ಬರೆದಿದ್ದಾರೆ. NS Bosaraju, HC Mahadevappa, Rahim Khan ಇವರೆಲ್ಲರಿಗೂ ಕೂಡ ಪತ್ರ ಬರೆದು 7 ದಿನದ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಗುತ್ತಿಗೆದಾರರ ಸಮಸ್ಯೆಯನ್ನ ನಿಮ್ಮ ಗಮನಕ್ಕೆ ತಂದಿದ್ದೇವೆ, ತಾವುಗಳು ಈವರೆಗೂ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ, ದಯವಿಟ್ಟು ಸಮಸ್ಯೆ ಬಗೆಹರಿಸಿ ಅಂತ. ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಕೂಡ ಈಗ ಕಮಿಷನ್ ಆರೋಪ ಶುರುವಾಗಿದೆ. ಶಾಸಕರು 15% ಕಮಿಷನ್ ಕೇಳ್ತಿದ್ದಾರೆ ಅಂತ ಗುತ್ತಿಗೆದಾರರ ಸಂಘ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಕಮಿಷನ್ ಕೊಟ್ರೆ ಕೆಲಸ ಅಂತಿದ್ದಾರೆ ಅಂತ ಗುತ್ತಿಗೆದಾರರ ಸಂಘ ಹೇಳ್ತಾ ಇದೆ. ರಾಜ್ಯದಾದ್ಯಂತ ಗುತ್ತಿಗೆದಾರರಿಗೆ ಸರ್ಕಾರದಿಂದ 32,000 ಕೋಟಿ ಬಾಕಿ ಬರಬೇಕು. ಬಿಬಿಎಂಪಿ ಬಿಟ್ಟು 32,000 ಕೋಟಿ ಬಾಕಿ ಇದೆ. ಮುಖ್ಯಮಂತ್ರಿಗಳು ಸ್ಪಂದಿಸದೆ ಹೋದರೆ ಪ್ರಧಾನಿಗೆ ಪತ್ರ ಬರಿತೀವಿ ಅಂತಲೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ.
ಫುಲ್ ಕೊಡ್ರಿ ಅಂತ ಎಲ್ಲಿ ಎಲ್ಲಿ ಕೇಳಿಲ್ಲ. ಬಂದಿರೋದಾಗ ಆದರೆ ಏನೋ ಒಂದು 50% ಪೇಮೆಂಟ್ ಕೊಡ್ರಿ, ಬಂದಿರೋದಾಗ ಸೀನಿಯಾರಿಟಿ ಪ್ರಕಾರ ಕೊಡ್ರಿ. ಒಂದು ವೇಳೆ ನೀವು ಸೀನಿಯಾರಿಟಿ ಪ್ರಕಾರ ಮನಸ್ಸಿಗೆ ಬಂದಾಗ ಕೊಡ್ಲಿಕ್ಕತ್ತಿರ ಅಂದ್ರೆ ವ್ಯವಹಾರ ಆಗ್ತದೆ ಅದು. ಆ ಥರ ಮಾಡಬೇಡಿ. ಕೇಳೋಕೆ ಹೋದಾಗ ಅದೆಲ್ಲ ಮಿನಿಸ್ಟರ್ ಟಿಕ್ಕ ಕಳಿಸ್ತಾರೆ, ಅವರಿಗೆ ಕೇಳ್ರಿ. ನಮ್ಮದು ಇರಿಗೇಷನ್ದ ಭಾಳ ಜಾಸ್ತಿ ಅದು.
ಅದು ಇರಿಗೇಷನ್ ಮಿನಿಸ್ಟರ್ ಬರ್ದೇವು ರೀ, DK Shivakumar ಸಾಹೇಬ್ರಿಗೆ ಬರ್ದಿದ್ದೇವೆ ಲೆಟ್ರ್, ಸರ್ ನಮಗೆ ಇದು ಮಾಡ್ರಿ ಅಂತೇಳಿ. ನಮ್ಮದು ಇದ್ರಾಗ ನಮ್ಮ ಜಿಲ್ಲಾ ಪಂಚಾಯತ್ ಸರ್ ಅದ, ಜಿಲ್ಲಾ ಪಂಚಾಯತ್ ಸಲಕ ಹಾಕಿಸಿದ್ರೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಬರ್ದಿದ್ದೇವೆ ಲೆಟ್ರ್. ಮತ್ತು ಏನದ ಏನ್ರಿ, ಒಂದು ಈ ಮೈನರ್ ಇರಿಗೇಷನ್ದಾಗ ಅದ, ಮೈನರ್ ಇರಿಗೇಷನ್ ಮಿನಿಸ್ಟರ್ಗೆ ಬರ್ದಿದ್ದೇವೆ ಲೆಟ್ರ್. ಮಾದೇವ್ ಸಾವ್ರ ಬರೀ ಸ್ವಲ್ಪ ಅದ, ಅವ್ರಿಗೆ ಬರ್ದಿದ್ದೆವು. ಜಮೀರ್ ಸಾಹೇಬ್ರು ಬರೀ ಸ್ವಲ್ಪ ಅದ, ಅವ್ರಿಗೆ ಬರ್ದಿದ್ದೆವು. ಮತ್ತು ಆರ್ ಗುಂಡೂರಾವ್ ಸಾಹೇಬ್ರು ಹೆಲ್ತ್ ಅದ, ಹೆಲ್ತ್ ಡಿಪಾರ್ಟ್ಮೆಂಟ್ದವ್ರು ಕೆಲಸ ಮಾಡೋ ಕಾಂಟ್ರಾಕ್ಟರ್ ಭಾಳ ಮಂದಿ ಅದ, ಅವ್ರಿಗೆ ಬರ್ದಿದ್ದೆವು, 6 ಮಂದಿಗೆ ಬರ್ದಿದ್ದೆವು. ಶಾಸಕರುಗಳೇ ಸರ್, ಏನು ಡೈರೆಕ್ಟಾಗಿ ಶಾಸಕರುಗಳೇ, ಮತ್ತು ಬೇರೆ ಯಾರ ಹೆಸರು ನಾವು ಹೇಳಂಗಿಲ್ಲ, ಏನು ಶಾಸಕರುಗಳೇ ಮಾಡ್ಲಕತ್ತಾರೆ. ಇದ್ರ ಬಗ್ಗೆದಾಗ ಎಲ್ಲ ಶಾಸಕರಿಗೆ ಪತ್ರ ಬರ್ದಿದ್ದೇವೆ ರೀ. 41 ಶಾಸಕರಿಗೆ ನಾವು 7 ಜಿಲ್ಲೆ ಅಧ್ಯಕ್ಷರುಗಳು ಕೂಡಿ ಗುಲ್ಬರ್ಗದಾಗ ಕೂಡಿ ಪತ್ರ ಬರ್ದಿದ್ದೆವು. ಈ ಥರ ಅನ್ಯಾಯ ಆಗ್ತಾ ಇದೆ ರೀ, ಈ ಥರ ಇದು ಆಯ್ತಾ ಅಂತ ಸಂಬಂಧಪಟ್ಟ ಮಿನಿಸ್ಟ್ರುಗಳಿಗೆ, ಯಾವ ಜಿಲ್ಲೆ ಮಿನಿಸ್ಟರ್ ಅಲ್ಲ, ಎಲ್ಲ ಜಿಲ್ಲೆ ಮಿನಿಸ್ಟ್ರುಗಳು ಪತ್ರ ಬರ್ದಿದ್ದೆವು. ಆದ್ರೆ ನಮ್ಮ ಪತ್ರಕ್ಕೆ ಮಾನ್ಯತೆ ಮಾಡಿಲ್ಲ ಏನ್ರಿ. ಅವಾಗ ಅದ್ರ ಜವಾಬಾಗಿ ಮುಖ್ಯಮಂತ್ರಿಗೂ ಮಾಡಿದೆವು. ಬೇರೆ ಕಡೆನೂ ಬೇಡ್ತಾ ಇದ್ದಾರೆ, ಬೇರೆ ಕಡೆ KKRDB ಇಲ್ಲ, ಬೇರೆ ಕಡೆ ಇದ್ರದ 10%, 10%. ಇಲ್ಲಿ ರೀ ಇವರು 15 ಫಿಕ್ಸ್ ಮಾಡ್ರಿ, ಇವರು 15 ಆಯಿತು ಬರ್ರಿ ನಂಬಲ್ಲಿ, ಇಲ್ಲ ಹೋರ ಕಡೆ ಹೊರಗೆ.
ಗುತ್ತಿಗೆದಾರರ ಬಾಕಿ ಬಿಲ್ ವಿಳಂಬಕ್ಕೆ ಸಚಿವರು ಸಮರ್ಥನೆ ಕೊಟ್ಟಿದ್ದಾರೆ. ಅನುದಾನ ಇಲ್ಲದೇ ಇದ್ರೂ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಮಗಾರಿಯಾಗಿದೆ. ಸಾಲ ಮಾಡಿ ತುಪ್ಪ ತಿಂದಿದೆ ಬಿಜೆಪಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಇನ್ನು ಬಿಜೆಪಿ ಸರ್ಕಾರದ ಸಾಲದ ಬಡ್ಡಿಯನ್ನ ನಾವು ಕಟ್ತಾ ಇದ್ದೇವೆ. ಬಿಜೆಪಿ ಸರ್ಕಾರ ಚುನಾವಣೆ ಕಾರಣಕ್ಕೆ ಅನವಶ್ಯಕ ಅನುಮೋದನೆ ನೀಡಿದೆ. ಬಿಜೆಪಿ ಸರ್ಕಾರದಲ್ಲಿ ಮಧ್ಯವರ್ತಿಗಳು ದುಡ್ಡು ಮಾಡಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಮಧ್ಯವರ್ತಿಗಳಿಗೆ ಆ ಅವಕಾಶವೇ ಇಲ್ಲ. ಗ್ರಾಂಟ್ ಇಲ್ಲದೆ ಬಿಜೆಪಿ ಅವಧಿಯಲ್ಲಿ ಕಾಮಗಾರಿ ಆಗಿದೆ ಅಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಎಲ್ಲ ಸಮಸ್ಯೆಯನ್ನ ಶೀಘ್ರದಲ್ಲೇ ಬಗೆಹರಿಸ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ.
ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಹಿಂದಿನ ಸರ್ಕಾರದಲ್ಲಿ ಅನುದಾನವನ್ನು ಮೀರಿ ಕೆಲಸಗಳನ್ನು, ಕಾಮಗಾರಿಗಳನ್ನು ಅನುಮೋದನೆ ಮಾಡಿದ್ದಾರೆ. 100 ರೂಪಾಯಿ ಇದ್ದರೆ 10,000 ರೂಪಾಯಿ ತನಕ ಇವರು ಕೆಲಸಗಳನ್ನು ಕೊಟ್ಟಿದ್ದಾರೆ. ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಆವಾಗ ಸರ್ಕಾರ ಸ್ಥಿರ ಇರಲಿಲ್ಲ. ಸೊ ಯಾರ್ಯಾರಿಗೆ ಮನವೊಲಿಸ್ಬೇಕಾಗಿದ್ದಾರೆ, ಅದೇ ಯಾರ್ಯಾರಿಗೆ ಬೇಕಾದರೆ ಅದು ಯಾವುದೋ ಒಂದು ಹೊಸ ಹೆಡ್ ಆಫ್ ಅಕೌಂಟ್ ಥರ ಸೃಷ್ಟಿ ಮಾಡಿಬಿಟ್ಟು ಕೊಟ್ಟಿದ್ದಾರೆ. KRIDLನಲ್ಲಿ ನಮ್ಮದು FD.
ಆಯ್ತು, ನಮ್ಮದು ಸಭೆ ಮೊನ್ನೆ ನಮ್ಮ ಇಲಾಖೆ ಸಂಬಂಧಪಟ್ಟ ಸಭೆ ಮಾಡಿದ್ದೀವಿ. ಅವ್ರ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ನಾವು ಚರ್ಚೆ ಮಾಡ್ತೀವಿ, ಹೊಂದಾಣಿಕೆ ಮೇಲೆ ಬಗೆಹರಿಸು ಅಂತ ಹೇಳಿದ್ದೀವಿ. ನಮ್ಮ ಇಲಾಖೆ ಸಂಬಂಧಪಟ್ಟಂತೆ ಮಿಕ್ಕಿದ್ದು ಏನು ಬರೀದಾರ ಅದ್ರ ಬಗ್ಗೆ ಗೊತ್ತಿಲ್ಲ. ನಮ್ಮ ಇಲಾಖೆ 3-4 ದಿನಗಳಿಂದ ಸಭೆ ಆಗಿದೆ ಅಸೋಸಿಯೇಷನ್ ಜೊತೆಗೆ. ಸೊ ಅವ್ರ ಬೇಡಿಕೆಗಳನ್ನು ಎಲ್ಲ ಚರ್ಚೆ ಮಾಡಿದ್ವಿ. ಸೊ ಅದಕ್ಕೆ ಸರ್ಕಾರ ಅದ್ರ ಪರವಾಗಿ ಕೆಲಸ ಮಾಡೋದು ಅಂತ ಹೇಳಿದ್ವಿ.
32,000 ಕೋಟಿ ಏನು ಬಾಕಿ ಇದಾವೆ. ಸೊ ಯಾವ ಹಂತದಲ್ಲಿ ಇದು ಬಗೆಹರಿಬಹುದು?
ಅದಕ್ಕೆ ಸಮಯ ಬೇಕಾಗ್ತದೆ. ಯಾಕಂದ್ರೆ ಹಿಂದೆ BJP ಸರ್ಕಾರ ಗ್ರಾಂಟ್ ಇಲ್ಲದೆ ಅವರು ಕಾಮಗಾರಿಗಳನ್ನು ಮಂಜೂರು ಮಾಡಿದ್ದು, ಇದು ಮೊದಲನೇ ಮಹಾ ದೊಡ್ಡ ತಪ್ಪಾಗಿದೆ.
ಈ ಕುರಿತಾಗಿ ಮಾತಾಡೋಣ. ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಮಾರುತೇಶ್, ಗುತ್ತಿಗೆದಾರರ ಸಂಘ ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿಡಿದಿದ್ದಂಥದ್ದು. ಈಗಾಗಲೇ ಸಮಸ್ಯೆ ಏನು ಅನ್ನೋದನ್ನ ಸಚಿವರ ಗಮನಕ್ಕೆ ತಂದಿದ್ದೀವಿ, ಆದ್ರೆ ಯಾರೂ ಕೂಡ ಅದನ್ನ ಪರಿಹರಿಸೋ ಮನಸ್ಸು ಮಾಡ್ತಿಲ್ಲ ಅಂತ. ಯಾಕೆ, ಏನಾಗ್ತಾ ಇದೆ?
ವೀಣಾ, ಒಂದ್ ರೀತಿ ಗುತ್ತಿಗೆದಾರರ ಪರಿಸ್ಥಿತಿ ಒಂದ್ ರೀತಿ ತ್ರಿಶಂಕು ಪರಿಸ್ಥಿತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಆಡಳಿತಾರೂಢ ಕಾಂಗ್ರೆಸ್ ಹೇಳ್ತಾ ಇರೋದು ಬಿಜೆಪಿ ಕಾಲದಲ್ಲಿ ಈ ರೀತಿಯಾದಂತಹ ಬಾಕಿ ಬೆಟ್ಟದಷ್ಟು ಕೂತಿತ್ತು, ನಾವು ಬಂದು ಅದಕ್ಕೆ ಬಡ್ಡಿ ಕಟ್ತಿದೀವಿ ಅಂತೇಳಿ ಆಡಳಿತಾರೂಢ ಕಾಂಗ್ರೆಸ್ ಅವ್ರ ಕಡೆಗೆ ಬೊಟ್ಟು ಮಾಡ್ತಾ ಇದ್ದಾರೆ. ಆದರೆ ಗುತ್ತಿಗೆದಾರರು ಈಗ ಬಿಜೆಪಿಯವರ ಬಳಿ ಹೋಗಿ ಬಾಕಿ ಬಿಲ್ಲನ್ನು ಕ್ಲಿಯರ್ ಮಾಡಿಕೊಡಿ ಅಂತ ಕೇಳೋದಕ್ಕೂ ಸಾಧ್ಯ ಇಲ್ಲ. ಏನೇ ಇದ್ರೂ ಆಡಳಿತದಲ್ಲಿ ಯಾರು ಇರ್ತಾರೋ ಅವರ ಬಳಿಯೇ ಅವರ ಅಹವಾಲುಗಳನ್ನು ನೀಡಬೇಕು, ಅಲ್ಲಿ ಪರಿಹಾರಗಳನ್ನು ಕಂಡುಕೊಳ್ಬೇಕು. ಆದರೆ ಸರ್ಕಾರಕ್ಕೆ ಒಂದು ಕಡೆ ಗ್ಯಾರಂಟಿಯ ಭಾರ ದೊಡ್ಡ ಪ್ರಮಾಣದಲ್ಲಿದೆ. ಸುಮಾರು ಇಲ್ಲಿಯ ತನಕ ಸರ್ಕಾರ ಬಂದಾಗ್ಲಿಂದ, ಅಂದರೆ ಗ್ಯಾರಂಟಿ ಜಾರಿ ಆದಾಗ್ಲಿಂದ 63,000 ಕೋಟಿ ಗ್ಯಾರಂಟಿಗಳಿಗಾಗಿ ಸರ್ಕಾರ ವ್ಯಯ ಮಾಡಿದೆ. ಇನ್ನೊಂದು ಕಡೆ ಶಾಸಕರುಗಳಿಗೆ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಸ್ವತಃ ಕಾಂಗ್ರೆಸ್ನ ಶಾಸಕರುಗಳೇ ಹೇಳ್ತಾ ಇದ್ದಾರೆ. ಇದರ ನಡುವೆ ಗುತ್ತಿಗೆದಾರರ ಸಮಸ್ಯೆಗಳನ್ನು ಕೂಡ ನಿಭಾಯಿಸಬೇಕಾಗಿರೋದು ಕಾಂಗ್ರೆಸ್ನ ಮೇಲೆ ಇರುವಂತಹ ದೊಡ್ಡ ಜವಾಬ್ದಾರಿ. ಯಾಕೆ ಅಂದ್ರೆ ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ 40% ಕಮಿಷನ್ ಅನ್ನುವಂಥದ್ದು ಚುನಾವಣೆಯಲ್ಲಿ ಒಂದು ಪ್ರಮುಖವಾದಂಥ ಅಸ್ತ್ರ ಕಾಂಗ್ರೆಸ್ಗೆ ಆಗಿತ್ತು. ಅದನ್ನ ಸಮರ್ಪಕವಾಗಿ ಕಾಂಗ್ರೆಸ್ ಬಳಸ್ಕೊಳ್ತು. ಆದರೆ ಈಗ ಅಧಿಕಾರಕ್ಕೆ ಬಂದ ಮೇಲೆ ಆ ಗುತ್ತಿಗೆದಾರರ ಸಂಘವನ್ನ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ ಅನ್ನೋದು ಅವರು ಬರೆದಿರುವಂಥ ಪತ್ರದಲ್ಲೇ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಹಿಂದೆ ನಾವು ಹೋರಾಟ ಮಾಡಿದ್ವಿ, ಅದು ಗಮನದಲ್ಲಿದೆ. ನೀವು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಂಘವನ್ನ ಇಷ್ಟು ನೆಗ್ಲೆಕ್ಟ್ ಮಾಡ್ತೀರಾ ಅಂತ ನಾವು ಕನಸಲ್ಲೂ ನೆನೆಸಿರ್ಲಿಲ್ಲ, ನಮ್ಮ ಸಂಘದ ಬಗ್ಗೆ ಕರುಣೆಯೇ ಇಲ್ಲ ಅನ್ನುವಂಥ ಪದಗಳನ್ನ ಬಳಸಿರೋದನ್ನ ನೋಡಿದ್ರೆ ಈ ಸರ್ಕಾರ ಬಂದ ಮೇಲೆ ಒಂದಷ್ಟು ಸಮಸ್ಯೆಗಳು ಬಗೆಹರಿಬೋದು, ಕಮಿಷನ್ ವ್ಯವಹಾರಗಳು ಕಡಿಮೆ ಆಗ್ಬೋದು ಅನ್ನುವಂಥ ಭಾವನೆಯಲ್ಲಿ ಗುತ್ತಿಗೆದಾರರ ಸಂಘ ಇತ್ತು. ಆದರೆ ಈಗ ಪರಿಸ್ಥಿತಿ ಏನು ಬದಲಾಗಿಲ್ಲ ಅನ್ನೋದು ಸ್ವತಃ ಗುತ್ತಿಗೆದಾರರ ಸಂಘದ ಪ್ರಭಾರಿ ಅಧ್ಯಕ್ಷರಾಗಿರುವಂಥ ಜಗನ್ನಾಥ್ ಅವರು ಮಾತನಾಡಿರೋದನ್ನ ನೋಡಿದ್ರೆ ಅದೇ ರೀತಿ ಅನಿಸ್ತಾ ಇದೆ. ಯಾಕಂದ್ರೆ ಶಾಸಕರು ನೇರವಾಗಿ KKRDB ಅನುದಾನದಲ್ಲಿ 15% ಹಣವನ್ನ ಕೇಳ್ತಾರೆ ಅಂತ ಕೂಡ ಆರೋಪಿಸಿದ್ದಾರೆ.
Yes
ಜೊತೆಗೆ ಸಚಿವರುಗಳು ಯಾರ ಹೆಸರುಗಳನ್ನ ಪಟ್ಟಿ ಮಾಡಿ ಕೊಡ್ತಾರೋ ಅಂಥವರ ಬಿಲ್ಗಳು ಪ್ರಯಾರಿಟಿ ಆಧಾರದ ಮೇಲೆ ಹೋಗ್ತಾ ಇದ್ದಾವೆ, ಸೀನಿಯಾರಿಟಿ ಆಧಾರದ ಮೇಲೂ ಕೂಡ ಬಿಲ್ಗಳು ಕ್ಲಿಯರ್ ಆಗ್ತಾ ಇಲ್ಲ ಅನ್ನುವಂತಹ ಗಂಭೀರ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ಒಂದು ರೀತಿ ಗುತ್ತಿಗೆದಾರರ ಸಂಘ ನುಂಗಲಾರದ ಬಿಸಿ ತುಪ್ಪ ಆಗಿದೆ. ಬಿಲ್ ಕ್ಲಿಯರ್ ಮಾಡದೇ ಇರೋದು ದಿನೇ ದಿನೇ ಇದೇ ರೀತಿ ಆದರೆ ಗುತ್ತಿಗೆದಾರರು ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾರೆ, ಮುಂದಿನ ಹೋರಾಟಕ್ಕೂ ಕೂಡ ಅಣಿಯಾಗ್ತಾರೆ. ಆಗ ಪ್ರತಿಪಕ್ಷಗಳಿಗೆ ಮತ್ತೊಮ್ಮೆ ಗುತ್ತಿಗೆದಾರರ ಸಂಘವೇ ಆಹಾರ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೀಗಾಗಿ ಸರ್ಕಾರಕ್ಕೆ ಗ್ಯಾರಂಟಿಗಳನ್ನು ನಿಭಾಯಿಸಬೇಕು, ಶಾಸಕರಿಗೆ ಅನುದಾನ ಕೊಡಬೇಕು, ಗುತ್ತಿಗೆದಾರರ ಬಾಕಿ ಬಿಲ್ಲನ್ನು ಪಾವತಿ ಮಾಡಬೇಕಾದಂತಹ ಪರಿಸ್ಥಿತಿಯಲ್ಲಿದೆ.
yes
ಹೀಗಾಗಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟು ಸಮಂಜಸವಾಗಿ ಇಲ್ಲ ಅನ್ನೋದು ವಾಸ್ತವದಲ್ಲಿ ಗೊತ್ತಿದೆ. ಸೊ ಹೀಗಾಗಿ ಸರ್ಕಾರಕ್ಕೆ ಈ ಗುತ್ತಿಗೆದಾರರ ಸಮಸ್ಯೆಗಳನ್ನು ನಿಭಾಯಿಸೋದು ಒಂದು ದೊಡ್ಡ ಸವಾಲಂತೂ ಆಗಿದೆ ವೀಣಾ.
yes yes ಹಾಗೆ ಸಂಪರ್ಕದಲ್ಲಿ ಮಾರುತೇಶ್. ಪ್ರಶಾಂತ್, ಈಗ ಬಾಕಿ ಬಿಲ್ ಜೊತೆಗೆ ಕಮಿಷನ್ ಆರೋಪ ಈಗ ಗುತ್ತಿಗೆದಾರರ ಸಂಘ ಮಾಡ್ತಾ ಇರುವಂಥದ್ದು. ಕಳೆದ ಬಾರಿ ಬಿಜೆಪಿ ಅವಧಿಯಲ್ಲೂ ಕೂಡ ಕಮಿಷನ್ ಆರೋಪ ಮಾಡಿತ್ತು, ಅದನ್ನು ಕಾಂಗ್ರೆಸ್ ಅಸ್ತ್ರವಾಗಿ ಇಟ್ಕೊಂಡು ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದ್ರು. ಆದ್ರೆ ಈಗ ಅಧಿಕಾರಕ್ಕೆ ಬಂದ ಮೇಲೆ ಅದೆಲ್ಲವೂ ಕೂಡ ಮರ್ತಂತೆ ಕಾಣಿಸ್ತಾ ಇದೆ.
ವೀಣಾ, ಕರ್ಮ ರಿಟರ್ನ್ಸ್ ಅಂತಂತ ಹೇಳ್ತಾರೆ. 40% ಆರೋಪವನ್ನು ಕಾಂಗ್ರೆಸ್ ನಾಯಕರು BJP ಮೇಲೆ ಮಾಡ್ತಾಯಿದ್ರು, ದಾಖಲೆಗಳನ್ನು ಕೊಡಲಿಲ್ಲ. ಈಗ ಅದೇ ಗುತ್ತಿಗೆದಾರರ ಸಂಘದವರು ಕಾಂಗ್ರೆಸ್ನ ಸಚಿವರ ಮೇಲೆ ಆರೋಪಗಳನ್ನು ಮಾಡ್ತಾಯಿದ್ದಾರೆ, ಕಮಿಷನ್ ಕೇಳಲಾಗ್ತಾ ಇದೆ, ಡಿಲೇ ಮಾಡಲಾಗ್ತಾ ಇದೆ ಅಂತಕ್ಕಂಥದ್ದು. ನನಗನ್ಸುತ್ತೆ ಎರಡು ದೃಷ್ಟಿಯಿಂದ ಇದನ್ನು ನೋಡಬೇಕಾಗತ್ತೆ. ಒಂದು, ಸರ್ಕಾರದ ಬಳಿ ಗ್ಯಾರಂಟಿಯ ಒತ್ತಡದ ಕಾರಣದಿಂದಾಗಿ ಹಳೆಯ ಪೆಂಡಿಂಗ್ ಬಿಲ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ದುಡ್ಡಿಲ್ಲ. ಹಳೆಯ ಪೆಂಡಿಂಗ್ ಬಿಲ್ಗಳನ್ನು ಕ್ಲಿಯರ್ ಮಾಡದೆ ಗುತ್ತಿಗೆದಾರರು ಹೊಸ ಕಾಮಗಾರಿಗಳನ್ನು ತೆಗೆದುಕೊಳ್ತಾ ಇಲ್ಲ. ಆ ಸಂದರ್ಭದಲ್ಲಿ ಒಂದು ಕಡೆ ಅಸ್ಪಿರೇಷನ್ ಆಗಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ, ಇನ್ನೊಂದು ಕಡೆ ಹಳೆಯ ಬಿಲ್ಗಳನ್ನು ಕ್ಲಿಯರ್ ಮಾಡದೆ ಗುತ್ತಿಗೆದಾರರು ನಿಮಗೆ ಸಹಕಾರವನ್ನು ಕೊಡ್ತಾ ಇಲ್ಲ. ಈಗ ಗ್ಯಾರಂಟಿಗಳ ಒತ್ತಡ ಜಾಸ್ತಿ ಇದೆ. ಎರಡನೇದು ವೀಣಾ, ಪ್ರತಿಯೊಂದು ಸರ್ಕಾರದ ಸಂದರ್ಭದಲ್ಲೂ ಈ ಒಂದು ಹೊಸ ಟ್ರೆಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಮೊದಲು ಮೊದಲು ನಾವು ಕೇಳ್ತಾ ಇದ್ವಿ, ಇಲ್ಲ ಒಂದು ಟೆಂಡರ್ನಲ್ಲಿ ಎಷ್ಟೋ ಪರ್ಸೆಂಟ್ ತೆಗೆದುಕೊಳ್ತಾರೆ. ಯಾವುದೇ ಟೆಂಡರ್ ಪರ್ಸೆಂಟೇಜ್ ವ್ಯವಹಾರ ಇಲ್ಲದೆ ಯಾವುದೇ ಸರ್ಕಾರದ ಸಂದರ್ಭದಲ್ಲಿ ನಡೀತಾ ಇಲ್ಲ. ಈಗ ಅದು ಎಲ್ಲಿಗೆ ಬಂದು ನಿಂತಿದೆ ಅಂದರೆ, ಟೆಂಡರ್ ಮುಗಿದು ನಾಳೆ ಬಿಲ್ ಕ್ಲಿಯರ್ ಆಗುವಾಗಲೂ ಕೂಡ 3%, 4%, 5%ನಷ್ಟು ಹಣ ಕೊಟ್ಟರೆ ಮಾತ್ರ ಬಿಲ್ಗಳು ಕ್ಲಿಯರ್ ಆಗ್ತಕ್ಕಂಥ ಒಂದು ಸ್ಥಿತಿಗತಿಗೆ, ಅದು ಈ ಪಾರ್ಟಿ ಆ ಪಾರ್ಟಿ ಅಂತಲ್ಲ, ಯಾವುದೇ ಪಾರ್ಟಿಯ ಸರ್ಕಾರ ಇದ್ದರೂ ಕೂಡ ಅಲ್ಲಿಗೆ ಬಂದು ಕಮಿಷನ್ ವ್ಯವಹಾರ ನಿಂತಿದೆ.
ಹ್ಮ್
ಹೀಗಾಗಿ ಈಗ ಗುತ್ತಿಗೆದಾರರ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಬಟ್ ಈ ಗುತ್ತಿಗೆದಾರರೇ ರಾಜಕಾರಣಿಗಳಿಗೆ ಇದನ್ನು ಕಲಿಸ್ಕೊಟ್ಟಿದ್ದು.
ಹ್ಮ್ ಹ್ಮ್
ದುಡ್ಡು ತೆಗೆದುಕೊಳ್ಳಿ, ನಮ್ಮ ಬಿಲ್ಗಳನ್ನು ಮೊದಲು ಕ್ಲಿಯರ್ ಮಾಡಿ, ಸೀನಿಯಾರಿಟಿ ಮೇಲೆ ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ. ಯಾರು ದುಡ್ಡು ಕೊಡ್ತಾರೆ ಅವ್ರ ಬಿಲ್ಗಳನ್ನು ಕ್ಲಿಯರ್ ಮಾಡಿ ಅಂತಕ್ಕಂಥದ್ದನ್ನು ರಾಜಕಾರಣಿಗಳಿಗೆ ಕಲಿಸ್ಕೊಟ್ಟಿದ್ಯಾರು? ಮತ್ತು ಇಡೀ ರಾಜಕಾರಣ ನಿಂತಿರೋದೇ ಈ ಹಣದ ಮೇಲೆ.
ಹ್ಮ್
ಇದರಲ್ಲೇನು ಮುಚ್ಚುಮರೆ ಅಥವಾ ಇದರಲ್ಲೇನೋ ಹಿಂಜರಿಕೆ ಅಂತಕ್ಕಂಥದ್ದಿಲ್ಲ, ಈ ಹಣದ ಮೇಲೆ ರಾಜಕಾರಣ ನಡೀತಾ ಇದೆ. ಆ ಸಂದರ್ಭದಲ್ಲಿ ಗುತ್ತಿಗೆದಾರರ ಆರೋಪವನ್ನು ಸರ್ಕಾರ ಹೇಗೆ ತೆಗೆದುಕೊಳ್ಳುತ್ತೆ? ಯಾಕಂದರೆ ಗುತ್ತಿಗೆದಾರರು ಏನು ಹೇಳ್ತಿದ್ದಾರೆ, 40% ಆರೋಪ ಮಾಡುವಾಗ ಗುತ್ತಿಗೆದಾರರ ಸಂಘ ಹೇಳಿದ್ದು ಒಂದು ರೀತಿಯಾಗಿರ್ತಕ್ಕಂಥ ಗಾಸ್ಪೆಲ್ ಟ್ರೂತ್ ಅನ್ನುವ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರು ಮಾತನಾಡ್ತಾ ಇದ್ರು.
ಹ್ಮ್ ಹ್ಮ್
ಇವತ್ತು ಅದೇ ಗುತ್ತಿಗೆದಾರರ ಸಂಘ ಆರೋಪಗಳನ್ನು ಮಾಡ್ತಾ ಇದೆ, ಕಾಂಗ್ರೆಸ್ ನಾಯಕರು ಇಲ್ಲ ಅವ್ರು ಸುಳ್ಳು ಹೇಳ್ತಿದ್ದಾರೆ, ಅವರು ಹೇಳಿದ್ದೇ ಸತ್ಯ ಅಲ್ಲ ಅಂತಕ್ಕಂಥದ್ದನ್ನು ಆರ್ಗ್ಯುಮೆಂಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನನಗನ್ಸುತ್ತೆ ಕರ್ಮ ರಿಟರ್ನ್ಸ್ ನಿಜ.
ಹ್ಮ್
ಯಾಕಂದರೆ ಕಾಂಗ್ರೆಸ್ ಆರೋಪ BJP ಮೇಲೆ ಮಾಡ್ತಾ ಇತ್ತು, ಈಗ ಅದೇ ಗುತ್ತಿಗೆದಾರರ ಸಂಘದವರು ಕಾಂಗ್ರೆಸ್ನ ಸಚಿವರ ಮೇಲೆ ಆರೋಪಗಳನ್ನು ಮಾಡ್ತಿದ್ದಾರೆ.
ಎಸ್, ವ್ಯತ್ಯಾಸ ಏನೂ ಇಲ್ಲ. Thank you Prashant, ಇಷ್ಟೊತ್ತು ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಇದರೊಂದಿಗೆ ಇವತ್ತಿನ party rounds ಅನ್ನ ಮುಗಿಸ್ತಾ ಇದ್ದೀನಿ.